ಎಲ್ಲರಿಗೂ ನಮಸ್ಕಾರಗಳು. ಸಾಕ್ಷಿ ಕಿಚನ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಸಿಂಪಲ್ ಆಗಿ ಓರಿಯೋ ಬಿಸ್ಕೆಟ್ ಇಂದ ಮಿಲ್ಕ್ ಶೇಕ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಇವಾಗಂತೂ ತುಂಬಾನೇ ಬಿಸಿಲಿದೆ ಅಲ್ವಾ? ಬಿಸಿಲಿರೋ ಟೈಮಲ್ಲಿ ಏನಾದರೂ ತಣ್ಣಗಿರೋದು ಕುಡಿಬೇಕು ಅಂತ ಅನಿಸ್ತಾ ಇರುತ್ತೆ. ಅಂತ ಟೈಮಲ್ಲಿ ಈ ಜ್ಯೂಸ್ನ ಮಾಡ್ಕೊಂಡು ಕುಡೀರಿ. ಮಿಲ್ಕ್ ಶೇಕ್ನ ಸಖತ್ತಾಗಿ ಟೇಸ್ಟಿಯಾಗಿರುತ್ತೆ, ಹಾಗೆ ದೇಹನೂ ಸಹ ತಂಪಾಗಿರುತ್ತೆ. ಹಾಗಿದ್ರೆ ಬನ್ನಿ, ತಡ ಮಾಡ್ದೇನೆ ಈ ಮಿಲ್ಕ್ ಶೇಕ್ ರೆಸಿಪಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇವತ್ತು ಓರಿಯೋ ಬಳಸ್ಕೊಂಡು ಓರಿಯೋ ಬಿಸ್ಕೆಟಿಂದ ಮಿಲ್ಕ್ ಶೇಕ್ ಮಾಡೋದು ತೋರಿಸ್ತಾ ಇದ್ದೀನಿ. ಮನೆಯಲ್ಲಿ ಓರಿಯೋ ಬಿಸ್ಕೆಟ್ ಇತ್ತು ಅಂತ ಇವತ್ತು ನಾನು ಮಿಲ್ಕ್ ಶೇಕ್ನ ತೋರಿಸ್ತಾ ಇದ್ದೀನಿ. ತುಂಬ ಈಸಿ, ಹಾಗೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು 10 ರೂಪಾಯಿದು ಓರಿಯೋ ಬಿಸ್ಕೆಟ್ ಪ್ಯಾಕೆಟ್ನ 2 ತೊಗೊಂಡಿದ್ದೀನಿ. ಈ ಥರ ನೀಟಾಗಿ ಮುರಿದ್ಬಿಟ್ಟು ಜ್ಯೂಸರ್ ಜಾರ್ ಇರುತ್ತಲ್ಲ, ಅದಕ್ಕೆ ಹಾಕೊಳ್ಳಿ. ನೋಡಿ, ನಾನಿಲ್ಲಿ ಈ ಥರ ಬಿಸ್ಕೆಟ್ನ ಮುರಿದ್ಬಿಟ್ಟು ಹಾಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಗ್ಲಾಸ್ ಆಗೋಷ್ಟು ಹಾಲನ್ನ ಹಾಕೊತಾ ಇದ್ದೀನಿ. ಇದು ನಾನಿಲ್ಲಿ ಹಾಲನ್ನ ಏನು ಕಾಯಿಸಿಲ್ಲ, ಹಸೆ ಹಾಲನ್ನೇ ಹಾಕೊತಾ ಇದ್ದೀನಿ. ಹಸೆ ಹಾಲು ಹಾಕೊಳ್ಳೋದ್ರಿಂದ ಈ ಜ್ಯೂಸ್ ಸೆಂಟರಲ್ಲಿ ಕೊಡ್ತಾರಲ್ವ, ಅದೇ ಥರನೇ ಇರುತ್ತೆ ಈ ಮಿಲ್ಕ್ ಶೇಕು. ಹಾಗೆ ಇದಕ್ಕೆ ವೆನಿಲಾ ಫ್ಲೇವರ್ದು ಐಸ್ ಕ್ರೀಮ್ ಹಾಕೊತಾ ಇದ್ದೀನಿ. ನಿಮ್ಗೆ ಐಸ್ ಕ್ರೀಮ್ ಬೇಡ ಅಂದರೆ ವಿತೌಟ್ ಐಸ್ ಕ್ರೀಮಲ್ಲೂ ಸಹ ನೀವು ಈ ಮಿಲ್ಕ್ ಶೇಕ್ನ ಮಾಡ್ಕೋಬಹುದು. ಇವಾಗ ಬೇಸಿಗೆ ಇರೋದ್ರಿಂದ ನಾನಿಲ್ಲಿ ಐಸ್ ಕ್ರೀಮ್ನ ಬಳಸ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದೆರಡು ಸ್ಪೂನು ನಾನು ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಸಕ್ಕರೆ ಬೇಡ ಅಂದ್ರೆ ಸಕ್ಕರೆನೂ ಸಹ ಸ್ಕಿಪ್ ಮಾಡ್ಕೊಳ್ಳಿ. ಇಲ್ಲಿ ಐಸ್ ಕ್ರೀಮ್ ಹಾಕಿರೋದ್ರಿಂದ ಐಸ್ ಕ್ರೀಮ್ ಅಲ್ಲೂ ಸಹ ಸ್ವೀಟ್ ಇರುತ್ತೆ. ಹಾಗೆ ಬಿಸ್ಕೆಟ್ ಹಾಕಿದೀವಲ್ಲ, ಅದರಲ್ಲೂ ಸಹ ಕ್ರೀಮ್ ಇರುತ್ತೆ, ಬಿಸ್ಕೆಟ್ ಸ್ವೀಟ್ ಇರುತ್ತಲ್ಲ, ಅದಕ್ಕೋಸ್ಕರ ನಾನು ಎರಡೇ ಎರಡು ಸ್ಪೂನ್ ಆಗೋಷ್ಟು ಸಕ್ಕರೆನ ಹಾಕೊಂತ ಇದ್ದೀನಿ. ಇಲ್ಲಿ ಚಾಕ್ಲೇಟ್ ಸಿರಪ್ನ ಹಾಕೊಂತ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಒಂದು ಸ್ಪೂನ್ ಆಗೋಷ್ಟು ಚಾಕ್ಲೇಟ್ ಸಿರಪ್ ಹಾಕೋಬೇಕು. ಈ ಚಾಕ್ಲೇಟ್ ಸಿರಪ್ ಹಾಕೊಂಡು ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಐಸ್ ಕ್ಯೂಬ್ಸು ತಂಪು ತಂಪಾಗಿ ತುಂಬಾ ಚೆನ್ನಾಗಿರುತ್ತೆ ಈ ಜ್ಯೂಸ್ ಮಾತ್ರ, ಮಿಲ್ಕ್ ಶೇಕ್ ಮಾತ್ರ. ಬಿಸಿಲಿಂದ ಬಂದ ತಕ್ಷಣ ತುಂಬಾ ಸುಲಭ ಮಾಡೋದು. ಎಲ್ಲಾದ್ರೂ ಹೊರಗಡೆ ಹೋದಾಗ ಬಿಸಿಲಿಂದ ಬಂದ ತಕ್ಷಣ ಇದನ್ನ ಇನ್ಸ್ಟೆಂಟ್ ಆಗಿ ಮಾಡ್ಕೊಂಡ್ಬಿಡ್ಬೋದು. ಇದನ್ನ ಇವಾಗ ಗ್ರೈಂಡ್ ಮಾಡ್ಕೊಂಡು ತಗೊಂಡ್ಬರ್ತೀನಿ. ನೋಡಿ, ನಾನಿಲ್ಲಿ ಇವಾಗ ಈ ಥರ ನೀಟಾಗಿ ಶೇಕ್ನ ತೊಗೊಂಬಂದಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿರುತ್ತೆ ಈ ಶೇಕು. ಇದನ್ನ ಇವಾಗ ನಾನಿಲ್ಲಿ ಒಂದು ಜ್ಯೂಸ್ ಜಾರ್ ಏನು ಬರುತ್ತಲ್ಲ ಗ್ಲಾಸಿಂದು, ಅದನ್ನು ತಗೊಂಡಿದ್ದೀನಿ. ಇವಾಗ ಇದಕ್ಕೆ ನೀವು ಇದೇ ಥರ ಗ್ಲಾಸಲ್ಲೇ ತೊಗೊಂಡು ಕುಡಿಬೇಕು ಅಂತ ಏನಿಲ್ಲ, ಮಾಮೂಲಿ ಗ್ಲಾಸಸ್ ಬರುತ್ತಲ್ಲ ಅದರಲ್ಲೂ ಸಹ ಕುಡಿಬೋದು. ಮಕ್ಕಳಿಗೆಲ್ಲ ಕೊಡೋದ್ರಿಂದ. ಇವಾಗ ನಾನು ಒಂದು ಜ್ಯೂಸ್ ಜಾರ್ ತಗೊಂಡಿದ್ದೀನಿ ಸರ್ವ್ ಮಾಡೋದಕ್ಕೆ. ಈ ಥರ ಜ್ಯೂಸ್ ಸಿರಪ್ ಏನಿದು, ಚಾಕ್ಲೇಟ್ ಸಿರಪ್ ಏನಿರುತ್ತಲ್ಲ ಅದನ್ನು ಈ ಥರ ನೀಟಾಗಿ ಅದಕ್ಕೆ ಹಾಕೊಂಡಿದ್ದೀನಿ.
ಈ ಜ್ಯೂಸ್ ಸೆಂಟರಲ್ಲೆಲ್ಲ ಕೊಡ್ತಾರಲ್ವ, ಅದೇ ಥರನೇ ಮನೆಯಲ್ಲೂ ಸಹ ನಾವು ಅಟ್ರಾಕ್ಟಿವ್ ಆಗಿ ಮಾಡಿಕೊಂಡು ಕುಡಿಬಹುದು. ಇವಾಗ ಇದಕ್ಕೆ ಐಸ್ ಕ್ಯೂಬ್ಸ್ನ ಹಾಕೊತಾ ಇದ್ದೀನಿ. ನಿಮಗೆ ಐಸ್ ಕ್ಯೂಬ್ಸು ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೊಳ್ಳಿ. ನಾನು ನಿಮ್ಗೆ ಮೊದಲೇ ಹೇಳಿರಂಗೆ ಬಿಸಿಲಿರೋದ್ರಿಂದ ನಾನಿಲ್ಲಿ ಐಸ್ನ ತುಂಬ ಬಳಸ್ಕೊತಾ ಇದ್ದೀನಿ. ಆಗ ಇವಾಗ ಮಾಡ್ಕೊಂಡಿರುವಂಥ ಜ್ಯೂಸ್ನ ಸೇರಿಸ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಇವಾಗ ಜ್ಯೂಸ್ನ ಒಂದು ಬಾಟಲ್ಗೆ ಸರ್ವ್ ಮಾಡಿದ್ದೀನಿ. ಇವಾಗ ನಾನಿಲ್ಲಿ ಒಂದೇ ಒಂದು ಓರಿಯೋ ಬಿಸ್ಕೆಟ್ನ ಎತ್ತಿಟ್ಕೊಂಡಿದ್ದೆ. ಇವಾಗ ಇದನ್ನು ನೀಟಾಗಿ ಈ ಥರ ಮೇಲ್ಗಡೆ ಗಾರ್ನಿಷಿಂಗ್ ಮಾಡೋಕ್ಕೆ ಅಂತ ಎತ್ಕೊಂಡಿದ್ದೆ. ಈ ಥರ ಮಾಡಿಕೊಂಡು ಹಾಕ್ತಾ ಇದ್ದೀನಿ. ನೋಡಿ, ಈ ಥರ ಆದಮೇಲೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಈ ಚಾಕ್ಲೇಟ್ ಸಿರಪ್ ಏನಿರುತ್ತಲ್ಲ ಅದನ್ನು ಈ ಥರ ಹಾಕೊಂಡ್ರೆ ಓರಿಯೋ ಮಿಲ್ಕ್ ಶೇಕು ರೆಡಿ ಆಯಿತು. ತುಂಬ ಚೆನ್ನಾಗಿ ಕಾಣ್ತಾ ಇದೆಯಲ್ವಾ? ನೋಡಿ, ಗಾರ್ನಿಷಿಂಗ್ ಆದ ತಕ್ಷಣ ಈ ಥರ ಒಂದು ಸ್ಟ್ರಾ ಇಂದ ನಾವು ಜ್ಯೂಸ್ನ ಸವಿಬಹುದು. ತುಂಬ ಚೆನ್ನಾಗಿರುತ್ತೆ ನೋಡಿ ಈ ಜ್ಯೂಸ್ ಮಾತ್ರ. ಎಷ್ಟು ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆಯೋ ಕುಡಿಯೋದಕ್ಕೂ ಸಹ ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ, ಓರಿಯೋ ಬಿಸ್ಕೆಟಿಂದ Oreo biscuit milk shake ರೆಡಿಯಾಗಿದೆ. ಸೂಪರ್ ಟೇಸ್ಟಿಯಾಗಿದೆ. ಈ ಬಿಸಿಲಲ್ಲಿ ಮಕ್ಕಳು ಆಟ ಆಡ್ಕೊಂಡ್ ಬಂದಾಗ ನಾವು ಈ ತರ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ಈ ಮಿಲ್ಕ್ ಶೇಕ್ನ ಕುಡಿತಾರೆ. ಹಾಗೆ ಮಕ್ಕಳಿಗೆ ಅಂತ ಅಲ್ಲ, ದೊಡ್ಡವ್ರಿಗೂ ಸಹ ತುಂಬಾನೇ ಇಷ್ಟ ಆಗುತ್ತೆ. ಅಷ್ಟೇ ರುಚಿಯಾಗಿರುತ್ತೆ. ಈ ಜ್ಯೂಸ್ ಸೆಂಟರ್ ಅಲ್ಲಿ ಯಾವ ತರ ಕೊಟ್ಟಿರ್ತಾರೆ ನೋಡಿ, ಅದೇ ಟೇಸ್ಟ್ನ ನಾವು ಮನೇಲೂ ಸಹ ಮಾಡ್ಕೊಂಡು ಕುಡಿಬಹುದು. ತುಂಬಾ ಚೆನ್ನಾಗಿರುತ್ತೆ. ಹಾಗಿದ್ರೆ ನಾನ್ ಮಾಡಿರುವಂತ ಈ ಓರಿಯೋ ಬಿಸ್ಕೆಟ್ ಮಿಲ್ಕ್ ಶೇಕ್ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you.